ಹಲೋ, ಹೇಳು.
ಹಲೋ.
ಹೇಳು ಮಹೇಶ.
ನೋಡ್, ರೋಡ್ ರೋಡಲ್ಲಿ ಹಿಂಗ್ ಗಾಡಿ ನಿಂತ ಮಧ್ಯ ರೋಡಲ್ಲಿ.
ಎಲ್ಲಿದು?
ಸಂತೆಮಳ ಸರ್ಕಲ್.
ಹಾಂ, ಕ್ಯಾಮ್ರಾ ಐತಲ್ಲ, ಫೈನ್ ಹಾಕ್ಬೇಕು ತಾನೆ?
ಹಾ, ಅದಕ್ಕೆಲ್ಲ ಹಾಕಲ್ಲ ಫೈನ್. ಮಧ್ಯ ರೋಡಲ್ಲಿ ನಿಂತಿರೋದಕ್ಕೆ ಹೆಲ್ಮೆಟ್ ಇಲ್ದಿದ್ರೆ ಮಾತ್ರ ಫೈನ್ ಹಾಕೋದು.
ಹಾಂ. ಹಾಂ, ಯಾವ ಗಾಡಿಗಳು ಹೋದ್ರು, ಯಾವ ಕಳ್ಳ ಗಾಡಿಗಳು ಹೋದ್ರು, ಯಾವ ಬೋರ್ಡ್ ಇಲ್ದಿರ ಫೇಕ್ ಗಾಡಿಗಳು ಹೋದ್ರು ಬೋರ್ಡ್ ಹಾಕ ಇದನ್ನ ಫೈನ್ ಹಾಕಲ್ಲ.
ಹ್ಮ್.
ರೋಡ್ ಸಾರ್ವಜನಿಕವಾಗಿ ಹೋಟ್ಲುಗಳು ಮಾಡೋರಿಗೆ ತೊಂದರೆ ಆಯ್ತದೆ.
ಹ್ಮ್ ನಾವು ಗಾಡಿ ನಂಬರ್ ಪ್ಲೇಟ್ ಕಿತ್ತಾಕ್ಬಿಟ್ಟಿವಪ್ಪ. ಅದೇ ಅದೇ ವಿಚಾರವಾಗಿ ಸಬ್ ಇನ್ಸ್ಪೆಕ್ಟರ್ ಬೈತಾ ಇರೋ ಅವತ್ತು.
ಹಾಂ ಹಾಂ.
ಗಾಡಿ ನಂಬರ್ ಇಲ್ದೇನೆ ಓಡಿಸ್ತಾ ಇದೀವಿ ನಾವು ಅಂತ ಅಂದ್ಬಿಟ್ಟು, ಇನ್ನೇನ್ ಸರ್ ಮಾಡುವ, ಇಲ್ಲಿಂದ ಎಷ್ಟು ಸರ್ ಫೈನ್ ಕಟ್ಟುವ ನಾವು ಅಂದೆ.
ಹ್ಞೂ. ಹಾಂ, ಒಬ್ಬೊಬ್ಬಂಗೆ ಇಪ್ಪತ್ತು ಸಾವಿರ ಹಾಕಿದ್ರಲ್ಲ, ಎಲ್ಲಿ ಕಟ್ತಾರೆ?
ಹ್ಮ್ ನಾವ್ ಹಾಕಿದಪ್ಪ, ಅಲ್ಲಿ ಮೇಲಿಂದ ಆಗಿರೋದು, ನಾವೇನ್ ಮಾಡುವ ಅಂತಂತಾರ.
ಹಾಂ, ಮತ್ತೆ ಇಲ್ಲಿ ಗ- ಗಾಡಿ ನಿಂತಿದಲ್ಲ, ಅದ್ಯಾವುದು ಮೇನ್ ರೋಡಲ್ಲಿ?
ಹಾ. ಟಾಟಾ ಟಾಟಾ ಸುಮ್.
ಹಾಂ, ಅದು ಮೇಲಿಂದ ಹಾಕಲ್ವ ಹಂಗಾರೆ? ಕ್ಯಾಮ್ರಾ ಎದುರುಗಡೆ ನಿಂತೈತಲ್ಲ.
ಅವೆಲ್ಲ ಲೆಕ್ಕಕ್ಕಿಲ್ಲ ಕಣದು.
ಹಾಂ ಹಾಂ ಹಾಂ.
ಹೆಲ್ಮೆಟ್ ಇಲ್ದಿರೋ ಓಡೋದು ಗಾಡಿ ಮಾತ್ರ.
ಅದೇ ರೈತರು ಈಗ ಕಾಲುವೆ ಬಳಸ್ಕೊ ಹೋಯ್ತವ್ರೆ ಹೆಲ್ಮೆಟ್ ಇಲ್ಲ ಅಂದ್ಬಿಟ್ಟು.
ಲೋಕಲ್ ಅಲ್ಲಿ ಇರೋದು. ಹ್ಮ್ ಹ್ಮ್ ಈಗ ನಮ್ಗೆ ವ್ಯಾಪಾರಕ್ಕೆ ತುಂಬಾ ತೊಂದ್ರೆನೇ ಐತಿ ಈಗ.
ಕಾಲುವೆಗೆ ಏನಾರ ಬಿದ್ದು ದಬಾಕಂಡ್ರೆ ಅದಕ್ಕೆ ಹೊಣೆ ಯಾರು? ಇವ್ರೇ.
ಹ್ಮ್.
ಜನ ಏನಾರ ಕಾಲುವೆಗೆ ಬಿದ್ದು ದಬಾಕಂಡ್ರೆ ಕಾಲುವೆ ಮೇಲೆ ಓಡಾಡ್ತಾವ್ರೆ ಈಗ, ಕ್ಯಾಮ್ರಾ ಮುಂದೆ ಓಡಾಡ್ಬೇಕಾಗುತ್ತೆ ಅಂತ. ಆಮೇಲೆ ಅಲ್ಲಿ ಕಬ್ಬಿನ ಲಾರಿಗಳು ಮತ್ತೆ ದೊಡ್ಡ ದೊಡ್ಡ ವೆಹಿಕಲ್ ಓಡಾಡುತ್ತೆ ಸಂತೆಮಳ ಬನ್ನೂರು.
ಹ್ಮ್ ಅದೇ ಮಧ್ಯೆ ರೋಡಲ್ಲಿ ನಿಂತಿರ್ತಾವ ಅಲ್ಲಿ.
ಅದಕ್ಕೇನ್ ಫೈನ್ ಹಾಕಲ್ಲ ಪಾಪ.
ನಾವ್ ಹೇಳಂಗಿದ್ದಾಗ
ಹಾ. ಆಯ್ತು.
ನಾವ್ ಕೇಳಿದ್ರೆ ನಮ್ಮ ನಮ್ಮ ಇದಕ್ಕೆ ಬರ್ತಾರ ಅವ್ರು.
ಅಲ್ಲ, ಈಗ ನೀವು ಕೇಳ್ಬೇಕು ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ, ಈಗ ನೀವು ಹೋಟ್ಲು ಮಾಡ್ತಾ ಇದ್ರಿ ಸಂತೆಮಳದಲ್ಲಿ, ಆಯ್ತಾ? ಹೋಟ್ಲುಗೆ ಬಿಸ್ನೆಸ್ಗೆ ಹೆಂಗಾಗುತ್ತೆ? ಎಲ್ಲ ಈ ತರ ಬಂದ್ ಗಾಡಿಗಳು ನಿಲ್ಸ್ಬಿಟ್ರೆ ಮಧ್ಯಾಹ್ನದೆಲ್ಲ ಗಾಡಿಗಳು ನಿಲ್ಲಿಸ್ತಾರೆ, ಬೇರೆ ಬೇರೆ ರಾಜ್ಯದ್ದು.
ನಾವ್ ಕೇಳಿದ್ರೆ ರೋಡ್ ನಾವೇನಾದ್ರ ಗಾಡಿನ ಸೈಡ್ ತೆಗೀರಿ ಅಂತ ಅವ್ರು ಕೇಳಿದ್ರೆ ರೋಡ್ ಟ್ಯಾಕ್ಸ್ ಕಟ್ತೀವಿ, ಯಾರ ಖರ್ಚು ಯಾಕೆ ಖರ್ಚು ಅಂತಾರ.
ಹ್ಮ್ ಹ್ಮ್. ರೋಡ್ ಟ್ಯಾಕ್ಸ್ ಕಟ್ತಾರ? ರೋಡ್ ಟ್ಯಾಕ್ಸ್ ಕಟ್ಟೋರು ರೋಡ್ ನೆಟ್ಟಿಗೆ ಮಾಡಿಸ್ಕೊಳ್ಳಲ್ಲ, ಹಳ್ಳ ಗುಂಡಿ ಓಡಾಡ್ತಾರೆ, ತಾಕತ್ತಿಲ್ವಾ ಕೇಳಕ್ಕೆ?
ಹಾ. ಅದೆಲ್ಲ ಲೆಕ್ಕ ರೋಡ್ ಟ್ಯಾಕ್ಸ್ ಕಟ್ತೀವಿ ನಾವು.
ಹಾ.
ಆ ನಿನ್ನ ಹೋಟ್ಲ್ಗತ್ತ ಹೋಟ್ಲ್ಗೆ ಹೋಟ್ಲ್ ನೀನ್ ಯಾರು ಕೇಳಕ್ ನೀನು, ಯಾರು ಖರ್ಚ ಖರ್ಚು ಅಂತ.
ಹಾ ಹಾ. ಹೌದಾ?
ಹಾ.
ಸರಿ ಸರಿ.
ವ್ಯಾಪಾರ ವ್ಯಾಪಾರಗಾರರು ನಾವೇನ್ ಟ್ಯಾಕ್ಸ್ ಕಟ್ಟಲ್ಲ ನಾವು.
ಹಾ ಹಾ.
ಅಂಗಡಿ ಐಟಮ್ ತಗೊಂಡ್ರೆ ಫ್ರೀ ಕೊಡ್ತಾರೆ ನಮ್ಗೆ.
ಅಲ್ಲ, ಟ್ಯಾಕ್ಸ್ ಕಟ್ಟಿದಿಲ್ಲಪ್ಪ, ಇವ್ರ ಗಾಡಿಗಳಿಗೆ ಮೊದ್ಲು ಇನ್ಸೂರೆನ್ಸ್ ಕಟ್ಟು ಅಂತ ಹೇಳು, ಇನ್ಸೂರೆನ್ಸ್ ಕಟ್ಟು ಅಂತ ಹೇಳು, ಮತ್ತೆ ಎಫ್ ಸಿ ಮಾಡಿಸ್ಕೊ ಅಂತ ಹೇಳು. ಗಾಡಿಗಳು ನಿಲ್ಸ್ಬಿಟ್ಟು ರೋಡ್ ರೋಡಲ್ಲಿ ಹೋಯ್ತಾರಲ್ಲ, ಅದನ್ನ ಯಾರು ಕೇಳೋರಿಲ್ಲ.
ಅದನ್ನೆಲ್ಲ ಅದನ್ನ ಯಾರು ಕೇಳೋರಿಲ್ಲ.
ಹಾ ಹಾ ಹಾ. ರೈತರು ಏನಾನ ಹೆಲ್ಮೆಟ್ ಇಲ್ದೇನೆ ಹೋದ್ರೆ ಚಕ್ ಅಂತ ಕ್ಲಿಕ್ ಮಾಡ್ಬಿಟ್ಟು ಮೆಸೇಜ್ ಕಳ್ಸೋದು.
ನಮ್ಗೆ ಇಪ್ಪತ್ತು ಸಾವಿರ ಬಂದೈತೆ.
ಈಗ ನೀವು ಹೋಟ್ಲು ಮಾಡ್ತಾ ಇದ್ರಿ, ದಿನಕ್ಕೆ ಹದಿನಾರು ಸಾರಿ ಓಡಾಡ್ತೀರಿ ಹೋಟ್ಲು ಮುಂದೆ.
ಅದನ್ನೇ ಹಂಗ ಈಗ ನಮ್ಗೇನ ಈಗ ಒಂದ್ ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಬಂದೈತೆ ಪೆನಾಲ್ಟಿ.
ಹಾ, ಆಮೇಲೆ ಒಂದಷ್ಟು ಫೇಕ್ ಗಾಡಿಗಳು ಓಡಾಡ್ತವೆ, ಯಾವ ನೇಮ್ ಬೋರ್ಡು ಇಲ್ಲ, ಅದೆಲ್ಲ ಹಿಡಿದು ಚೆಕ್ ಮಾಡಲ್ಲ, ಬರೀ ಆನ್ಲೈನ್ ಅಲ್ಲಿ ಬಿಲ್ ಹಾಕೊಂಡು ಕೂತಿರ್ತಾರೆ ಅಷ್ಟೇ.
ಹ್ಮ್. ಗಾಡಿ ಚೆಕ್ ಮಾಡಿ, ಈ ಗಾಡಿ ಚೆಕ್ ಮಾಡಿದ್ರೆ ಗಾಡಿ ಡಾಕ್ಯುಮೆಂಟ್ ನಂಬರ್ ಪ್ಲೇಟ್ ಇಲ್ಲ ಅಂತ ತಪ್ಪೈತೆ.
ಹಾ.
ಆದ್ರೂ ನಮ್ ನಂಬರ್ ಗಾಡಿ ಡಾಕ್ಯುಮೆಂಟ್ ಕೇಳಿದ್ರೆ ಪ್ರತಿಯೊಂದು ಕೊಡ್ತಾರೆ, ಎಫ್ ಸಿ ಇನ್ಸೂರೆನ್ಸ್ ಗಾಡಿ ಡಾಕ್ಯುಮೆಂಟ್ ಕೇಳ.
ನೀ ಕೊಡ್ತೀಯಪ್ಪ, ಬೇರೆಯವರು ಬೇರೆಯವ್ರ ಫೇಕ್ ಗಾಡಿಗಳು, ಕದ್ದಿರೋ ಗಾಡಿಗಳು ಅಥವಾ ಇನ್ನಿತರ ಗಾಡಿಗಳು, ಡಾಕ್ಯುಮೆಂಟ್ರಿ ಇಲ್ದಿರೋ ಗಾಡಿಗಳು.
ಹ್ಮ್.
ಅದನ್ನ ಅವ್ರು ಕೇಳ್ಬೇಕಲ್ವಾ ನಾವು?
ಅದೇ ಒಂದ್ ದಂಧೆ ಆಗ್ಬಿಡೋದು ಈಗ. ಕ್ಯಾಮ್ರಾ ಹಾಕಿರೋದೇ ಅನುಕೂಲ, ಈಗ ಎಲ್ಲಾರು ಬೋರ್ಡ್ ಮುಚ್ಕೊಂಡ್ ಮುಚ್ಕೊಂಡ್ ಓಡಾಡ್ತಾವ್ರೆ, ಅದನ್ನ ಮಾತ್ರ ಹಿಡಿಯಲ್ಲ.
ಈಗ ನಮ್ ಕೇಳಿದ್ರೆ ನಾವು ಡಾಕ್ಯುಮೆಂಟ್ಸ್ ಕೊಡ್ತೀವಿ ನಾವು.
ಅಲ್ಲ, ಎಲ್ಲಾ ಕೊಡ್ತಾರೆ, ಇರೋ ಕರೆಕ್ಟ್ ಆಗಿರೋ ಕೊಡ್ತಾರೆ. ಈ ತರ ಗಾಡಿಗಳು ನಿಲ್ಸ್ಬಿಟ್ಟು ಮೇನ್ ರೋಡ್ ಅಲ್ಲಿ ಈ ಕಡೆಯಿಂದ ದೊಡ್ಡ ದೊಡ್ಡ ಲಾರಿಗಳು ಬರ್ತವೆ, ಎಲ್ಲ ಇದ್ ನಂಜನಗೂಡ್ಗೆ ಹೋಗೋವು.
ಹ್ಮ್ ಹ್ಮ್
ಆಯ್ತಾ, ರೈತರದ್ದು ಕಬ್ಬು ತುಂಬ್ಕೊಂಡು ಈ ಕಡೆ K S R T C ಬಸ್ಗಳು ಬರ್ತವೆ. ಜಂಕ್ಷನ್ ಜಂಕ್ಷನ್ ಗಾಡಿ ನಿಲ್ಸೋರಲ್ಲ ಅವರು, ಇಲ್ಲಿ ನಿಲ್ಸಾರ್ಗವ್ರು ಬುದ್ಧಿ ಬೇಡವಾ?
ಮಧ್ಯ ರೋ ಮಧ್ಯ ರೋಡಲ್ಲಿ ನಿಲ್ಸಿರೋ ಗಾಡಿ ಯಾರು ಕೇಳಿದ್ರೆ ಯಾರು ಕೇಳಿದ್ರು
ಯಾರು ಕೇಳಲ್ವಲ್ಲ, ರಕ್ಷಣಾ ಇಲಾಖೆನೇ ಕೇಳೋರಿಲ್ವಲ್ಲ ಬನ್ನೂರ್ ಟೌನು ಬನ್ನೂರ್ ಹೋಬ್ಳಿಲಿ.
ನಾವೇನಾದ್ರು ಕೇಳ್ತೀವಿ ಅಂದ್ರೆ ನಮ್ಗೆ ಎಲ್ಲ ರಿವರ್ಸ್ ಆಯ್ತಾರೆ ಹೊರತು.
ಕಳ್ಸಿ ನಮ್ಗೆ ವಿಡಿಯೋ ಮಾಡಿ ಕಳ್ಸಿ, ನಾವ್ ಹಾಕ್ತಿವಿ ಸುದ್ದಿ, ಜನ ನೋಡ್ಲಿ, ಕೆಲಸ ಮಾಡೋರು ಮಾಡ್ತಾರೆ. ಮತ್ತೆ ಸಂಬಂಧಪಟ್ಟಂತ ವೆಬ್ಸೈಟ್ಗಳಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮೇಲಧಿಕಾರಿ ಕಳಿಸ್ತೀವಿ ನಾವು, ಬರೀ ಸುದ್ದಿ ಮಾಡ್ಬೇಡ ಬಿಡಲ್ಲ.
ಹ್ಮ್ ಸರಿ ಆಯ್ತು.
Okay okay.